ಪರಮಾತ್ಮ ಕೃಷ್ಣನ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಈಗ ಕೃಷ್ಣನ ಜರ್ನಿನ ನೋಡೋಣ. ಶ್ರೀಕೃಷ್ಣನ ಜನನ 3228 ಇಸ್ವಿ ಕ್ರಿಸ್ತಪೂರ್ವ. ಕಂಸನ ಜೈಲ್ನಲ್ಲಿ ಮಥುರೆಯಲ್ಲಿ ಆಗಿರೋ ಜನನ. ಕೃಷ್ಣನ ತಂದೆ ವಾಸುದೇವ ತನ್ನ ಮಗನನ್ನು ಯಮುನೆಯನ್ನು ದಾಟಿ ಗೋಕುಲಕ್ಕೆ ಬಂದು ಅಲ್ಲಿ ತಾಯಿ ಯಶೋದೆ ಹಾಗೂ ನಂದನ ಮಗುವಿನ ಜೊತೆ ತನ್ನ ಮಗುವನ್ನ ಬದಲಾಯಿಸ್ತಾನೆ. ಮತ್ತೆ ಆತ ಮಥುರೆಗೆ ಬಂದು ಸೇರ್ತಾನೆ. 9 ವರ್ಷಗಳ ನಂತರ ನಂದದೇವ ಗೋಕುಲದಿಂದ ತನ್ನ ಪರಿವಾರದೊಂದಿಗೆ ಬೃಂದಾವನಕ್ಕೆ ಬರುತ್ತಾನೆ. ಅಲ್ಲಿಂದ 50 ಕಿಲೋಮೀಟರ್ ದೂರದಲ್ಲೇ ಬರ್ಸಾನಾದಲ್ಲಿ ರಾಧೆಯ ಜನನ ಸ್ಥಾನ. ರಾಧೆಯ ತಂದೆ ವೃಷಭಾನು ಹಾಗೂ ನಂದ ಮಿತ್ರರು. ಹೀಗಾಗಿ ರಾಧೆ ಕೃಷ್ಣನನ್ನ ನೋಡಲು ವೃಂದಾವನಕ್ಕೆ ಬರ್ತಾ ಇರ್ತಾಳೆ. 11 ವರ್ಷದ ವಯಸ್ಸಿನಲ್ಲಿ ಶ್ರೀಕೃಷ್ಣ ಮಥುರೆಗೆ ಬಂದು ಕಂಸನನ್ನ ಕೊಂದು ತನ್ನ ತಂದೆ ತಾಯಿಯನ್ನ ಬಿಡುಗಡೆ ಮಾಡ್ತಾನೆ. ಸ್ವಲ್ಪ ದಿನಗಳ ನಂತರ ಬಲರಾಮ ಹಾಗೂ ಕೃಷ್ಣ ಗುರುಕುಲಕ್ಕೆ ಹೋಗ್ತಾರೆ. ಅಲ್ಲಿ ಸಾಂದೀಪನಿ ಮುನಿಗಳಿಂದ ಶಸ್ತ್ರವಿದ್ಯೆ ಕಲಿತಾರೆ. ಈ ಆಶ್ರಮ ಈಗಿನ ಉಜ್ಜೈನ್ ಮಧ್ಯಪ್ರದೇಶನಲ್ಲಿ ಇದೆ. ನಂತರ ಶ್ರೀಕೃಷ್ಣ ತನ್ನದೇ ಆದ ಒಂದು ಊರು ದ್ವಾರಕೆಯನ್ನ ಸೃಷ್ಟಿ ಮಾಡ್ತಾನೆ. ಅದು ಈಗಿನ ಗುಜರಾತ್ನಲ್ಲಿದೆ. ಅದಕ್ಕೇನೆ ಕೃಷ್ಣನನ್ನ ದ್ವಾರಕಾಧೀಶ ಅಂತ ಕರೀತಾರೆ. ಇಲ್ಲಿ ಕೃಷ್ಣನಿಗೆ ಪಾಂಡವರ ಸ್ಥಿತಿ ತಿಳಿದು ಬರುತ್ತೆ. ಪಾಂಡವರು ಕೃಷ್ಣನಿಗೆ ಸಂಬಂಧಿಗಳು. ಕುಂತಿ ವಸುದೇವನ ತಂಗಿ. ನಂತರ ಕೃಷ್ಣನು ಪಾಂಡವರ ದೂತನಾಗಿ ಹಸ್ತಿನಾಪುರಕ್ಕೆ ಹೋಗಿ ದುರ್ಯೋಧನನ್ನ ಭೇಟಿ ಮಾಡ್ತಾನೆ. ಅವರ ರಾಜ್ಯವನ್ನು ಹಿಂತಿರುಗಿಸಲು ಕೇಳ್ತಾನೆ. ಆದ್ರೆ ದುರ್ಯೋಧನ ಒಪ್ಪೋದಿಲ್ಲ. ಹೀಗಾಗಿ ಕುರುಕ್ಷೇತ್ರದಲ್ಲಿ ಮಹಾಭಾರತ ಶುರುವಾಗುತ್ತೆ. ಅಲ್ಲಿ ಕೃಷ್ಣ ಅರ್ಜುನನಿಗೆ ಗೀತೆಯ ಬೋಧನೆಯನ್ನ ಮಾಡ್ತಾನೆ. ಮಹಾಭಾರತ ಯುದ್ಧದ ನಂತರ ಕೃಷ್ಣ ದ್ವಾರಕೆಗೆ ಹಿಂತಿರುಗಿ ಇಲ್ಲಿ ದ್ವಾಪರ ಯುಗ ಮುಗಿದು ಕಲಿಯುಗ ಶುರುವಾಗುತ್ತೆ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟವಾದಲ್ಲಿ AR Bhargava ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.